ಆರೋಪಿದ ಫೋಟೋ ಕೂಡ ಹಾಕಿ ಇದರ ಜೊತೆ.
ಬೀಳಿಸ್ತಕ್ಕಂಥ ತಂಡಕ್ಕೆ ಪ್ರಶಂಸನಾ ಪತ್ರ ಜೊತೆ ಬೇರೆ ಏನಾದರೂ ಬಹುಮಾನ.
ಸರ್, ಈ ಟೀಮ್ ಏನಾದ್ರು ಸ್ಪೆಷಲೈಸ್ ಟೀಮ್ ಮಾಡಿದ್ರ ಸರ್ ಇದನ್ನ?
ಇವ್ರದ್ದು ಟೀಮ್ ಗುಳೇದಗುಡ್ಡ ಪಿ ಎಸ್ ಐದು ಟೀಮ್ ಬೇಸಿಕಲಿ ಬಂದೆ ನೇತೃತ್ವದಲ್ಲಿ ಎರಡು ಟಿ ಎಚ್ ಬಿ ಟಿ ಏನಿದೆ ಆ್ಯಕ್ಚುಲಿ ಡಿಟೆಕ್ಟ್ ಆಗ್ತಾ ಇದೆ. ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ನವನಗರಲ್ಲಿ ಎರಡು ಚೈನ್ ಸ್ನ್ಯಾಚಿಂಗ್ ನಮ್ದು ಡಿಟೆಕ್ಟ್ ಆಯಿತು. ಇರ್ಕಲಲ್ಲಿ ಒಂಬತ್ತು ಕೇಸ್ ಏನಾಗಿದೆ ಅದು ಕೂಡ ಆಲ್ಮೋಸ್ಟ್ ಡಿಟೆಕ್ಟ್ ಆಗ್ತಾ ಇದೆ. ಆರೋಪಿ ಹಿಡಿದಿದ್ದೀವಿ, ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಬುಲೆಟ್ ಕೂಡ ಬದಾಮಿದು ಮೊನ್ನೆ ರಿಪೋರ್ಟ್ ಆಯಿತು, ತಾವೇ ರಿಪೋರ್ಟ್ ಮಾಡಿದ್ರೆ ಅದು ಕೂಡ ಡಿಟೆಕ್ಟ್ ಆಗಿದೆ. ಆ, ಕಲಾದ್ಗಿ ನವನಗರದ್ದು ಏನು ಡಿಟೆಕ್ಟ್ ಆಯಿತು, ಅಲ್ಲಿ ಇಬ್ಬರು ಆರೋಪಿ ನಮಗೆ ಕೂಡ ಐಡೆಂಟಿಫೈ ಆಗಿದ್ದಾರೆ, ನಾವು ಟ್ರೇಸ್ ಮಾಡ್ತಾ ಇದ್ದೀವಿ, ಇನ್ನು ಕೂಡ ಆಗಿದೆ. ಇವರು ಜಸ್ಟ್ ನನಗೆ ಹೇಳಿದ್ರು ಸರ್, ನನ್ನ ಲಿಮಿಟಲ್ಲಿ ಒನ್ ಕೇಸ್ ಬಿಟ್ಟು ಈ ವರ್ಷ ಎಷ್ಟು ಕೇಸ್ ಆಗಿದೆ ಎಲ್ಲ technical data, common phone numbers ನಾವು ಹುಡುಕ್ತಾ ಇದ್ದೀವಿ. ಈ ಥರ ಫೋನ್ ನಂಬರ್ಸ್ ಇವರು ಮತ್ತೆ ಇವರು ಇಷ್ಟು ಫಾಸ್ಟ್ ಇರಲಿಲ್ಲ. ಯಾವ ಗ- ಮನೆಯಿಂದ ಒಂದು ಫೋನ್ ಕಳ್ತನ ಮಾಡಿದ್ರೆ ಅದೇ ಫೋನಲ್ಲಿ ಇವರು ಸಿಮ್ ಇನ್ಸರ್ಟ್ ಮಾಡಿದ್ರು. ಆ ಫೋನ್ದು ಡೀಟೇಲ್ ನಮ್ಮ ಹತ್ರ ಇರುತ್ತೆ, I M E I number ಇರುತ್ತೆ. ಆ I M E I ನಾವು ಇದು ಏನಿದೆ ಒಂದು ಇದು ಈ ಥರ ಹಾಕ್ತಾ ಇದೀವಿ. ಇದರಲ್ಲಿ ಹೊಸ ಸಿಮ್ ಏನಾದರೂ ಇಂಟ್ರಡ್ಯೂಸ್ ಬಂದರೆ ನಮಗೆ ಇಮಿಡಿಯೇಟ್ಲಿ ಅಲರ್ಟ್ ಬರಬೇಕು. ಸೊ ಅದು ಕೂಡ ಡಬಲ್ ಕನ್ಫರ್ಮ್ ಆಯಿತು ಇವರಿಗೆ.
ಫೋನ್ ಇದ್ರ ಮೇಲೆನೆ ಇದು.
ಮೇನ್ ಆಯಿತು phone plus actual intelligence, human intelligence plus ಅವ್ರಿಗೆ ಮತ್ತೆ ಮತ್ತೆ ಕರೆಸಿ ಈಗ ಡಿಟೆಕ್ಟ್ ಆಗೋದು ಈಸಿ, ಗೊತ್ತಾಗೋದು ಇವರು ಮಾಡಿದ್ದಾರೆ. ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಆಫ್ ಕೆಲಸ ಏನಿದೆ ಅವ್ರ ಕಡೆಯಿಂದ ಪ್ರಾಪರ್ಟಿ ರಿಕವರಿ ಮಾಡಬೇಕು. ಅದರಲ್ಲಿ ಕೂಡ ಸೂಕ್ಷ್ಮ ಪಾಯಿಂಟ್ ಏನಿದೆ, ಇಂಟ್ಯಾಕ್ಟ್ ಪ್ರಾಪರ್ಟಿ ರಿಕವರಿ ಮಾಡಬೇಕು, ಸೇಮ್ ಪ್ರಾಪರ್ಟಿ ಆ ಥರ ಆಗಿದೆ ಇವತ್ತು. ಹ್ಮ್.
ಸರ್, ಬಾಗಲಕೋಟೆ ಜಿಲ್ಲೆಯಲ್ಲಿ.
ಮತ್ತೆ ಕೊಡಿ, ಮತ್ತೆ ಹಿಂಗೆ ರೇಸ್ ಮಾಡ್ತೀವಿ. ಇದು ಫಸ್ಟ್ ಮಹಾಲಿಂಗಪುರದ್ದು ನೀವು ಮುಗಿಸೋಣ, ಆಮೇಲೆ ಮಾಡೋಣ. ಹಾಂ, ಚಲೋ.